ಪರಶುರಾಮ್ ಮುತ್ತು ಮತ್ತು ರಾಚಯ್ಯ ಮಠಪತಿ ಅವರು ಈ ಪಂದ್ಯಾವಳಿಗೆ ಸತತವಾಗಿ ಅಂಪೈರಿಂಗ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಲಿ. ಮೊದಲನೆಯ ರೈಡ್ ಹನುಮಂತ, ನಾವಲಗಿ ಗ್ರಾಮದ ಹೆಮ್ಮೆಯ ಕುವರ. ಹಿಂದಿನ ಮ್ಯಾಚ್ನಲ್ಲಿ ಉತ್ತಮವಾದಂತಹ ಆಟ. ಹಿಂದಿನ ಮ್ಯಾಚ್ನಲ್ಲಿ ಉತ್ತಮವಾದಂತಹ ಪ್ರದರ್ಶನ ನೀಡಿದ್ರು. ಈಗ ಹಲೋ, ಏ ಇದ್ರ ಹತ್ರ ಯಾರಿದ್ರಿ ಸರ್, ಒಂಚೂರು ಮೈಕ್ ಜಗ್ಗಂಗಿಲ್ಲ. ಮೊದಲನೇ ರೈಡ್ನಲ್ಲಿ ಕಂಕನವಾಡಿ ತಂಡವರನ್ನು ಕಟ್ಟಿ ಹಾಕಲು ಯಶಸ್ವಿಯಾಗಿದೆ. ಯಾವುದೇ ಅಂಕವಿಲ್ಲದೆ ಮರಳಿ ತನ್ನ ಅಂಕಣಕ್ಕೆ ಕಂಕನವಾಡಿ ತಂಡದ ಆಟಗಾರ. ಈಗ ಜೆರ್ಸಿ ನಂಬರ್ ನಾಲ್ಕು ನಾವಲಗಿ ತಂಡದ ಆಟಗಾರನಿಂದ ಕಂಕನವಾಡಿ ತಂಡದ ಮೇಲೆ ಇದ್ದ. ಯಾರು ಕಿಟಕಿ ಒಳಗೆ ನಿಂತಿಲ್ಲ, ಒಂದು ನೀರು ಸರಿ ನೀವು ಮೈಕ್ ಜಗ್ಗಂಗಿಲ್ಲ, ಹಿಂದ್ಗಡೆ ಇರ್ತದ ಸ್ವಲ್ಪ ಸೈಡ್. ಅಮ ಕಂಕನವಾಡಿ ತಂಡದ ಪ್ರಮುಖ ದಾಳಿಗಾರ ಜೆರ್ಸಿ ನಂಬರ್ ಎಂಟು, ಎತ್ತರದ ನಿಲುವಿನ ಆಟಗಾರ, ತಮ್ಮ ತಂಡಕ್ಕಾಗಿ ಇಲ್ಲಿವರೆಗೆ. ಏ ಬ್ರದರ, ಕಿಟಕಿಯಾಗ ಸರಿ ನೋಡಿಲ್ಲ. ಎರಡು ಕೂಡ ಉತ್ತಮವಾದ ತಂಡಗಳು. ಪುರುಷಿನ ಹಣಾಹಣಿ. ಶಾಂತ ಚಿತ್ತದಿಂದ ಸಾವಿರಾರು ಜನ ಪ್ರೇಕ್ಷಕರು ಈ ಪಂದ್ಯಗಳನ್ನು ವೀಕ್ಷಿಸಿ ವೀಕ್ಷಿಸುತ್ತಿದ್ದಾರೆ. ಉತ್ತಮವಾದ ದಾಳಿ, ಮೂರು ಅಂಕಗಳು, ಮೂರು ಅಂಕಗಳನ್ನ ಜೆರ್ಸಿ ನಂಬರ್ ಮೂರು ನಾವಲಗಿ ಆಟಗಾರ ಪಡೆದುಕೊಂಡಿದ್ದಾನೆ. ದಯವಿಟ್ಟು ಪ್ರೇಕ್ಷಕರು ಸಹಕರಿಸಬೇಕು, ಗದ್ದಲ ಮಾಡಬಾರದು ಯಾರು. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ, do or die. Kankanawadi ತಂಡಕ್ಕೆ ಮಾಡು ಇಲ್ಲವೇ ಮಡಿ ದಾಳಿ. ಜೆರ್ಸಿ ನಂಬರ್ ಸೆವೆನ್, ಎರಡು ಅಂಕಗಳು, ನೋ ಬೋನಸ್. ಏ ನೀವು ಯಾರೂ ಮಾತಾಡುವಂಗಿಲ್ಲ. ಏ ಪ್ಲೇಯರ್ಸ್, ಮೂರು ಮೂರು ಸಮಾನವಾದ ಹೋರಾಟ.
ಜಸ್ಟ್ ಮಿಸ್, ದಾಳಿಗಾರನನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಕಂಕನವಾಡಿ ತಂಡದ ಆಟಗಾರರು. ಈಗ ಮತ್ತೊಮ್ಮೆ ಜರ್ಸಿ ನಂಬರ್ ಎಂಟು ಅಮರ್, ಕಂಕನವಾಡಿ ತಂಡದ ಪ್ರಮುಖ ದಾಳಿಗಾರ. ಜರ್ಸಿ ನಂಬರ್ ಒಂದು ಹನುಮಂತ್ ಅಮಜ್ಗೋ ಉತ್ತಮವಾದ ದಾಳಿಗಾರ ಅಂತ ಹೇಳ್ಬೋದು. ಹಿಂದಿನ ಪಂದ್ಯದಲ್ಲಿ ಉತ್ತಮವಾಗಿ ದಾಳಿಯನ್ನು ಮಾಡಿ ತಮ್ಮ ತಂಡವನ್ನು ಫೈನಲ್ ಪ್ರವೇಶಿಸುವಂತೆ ಮಾಡಿದ್ದಾರೆ. ನಾವಲಗಿಯ ತಂಡದಲ್ಲಿ ಮೂರು ಜನ ಸಹೋದರರು ತಂಡಕ್ಕಾಗಿ ಆಡ್ತಾ ಇದ್ದಾರೆ. ಅಮಜ್ಗೋಳ್ ಈಗ ಅದೇ ಮೂರು ಜನ ಅಂಕಣದಲ್ಲಿದ್ದಾರೆ. ನಾವಲಗಿ ಗ್ರಾಮದ ವತಿಯಿಂದ ಅಮ್ಮಜಿಗೋಳ್ ಸಹೋದರರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಉತ್ತಮವಾದ ಹಿಡಿತ ಅಂತ ಹೇಳ್ಬೋದು. ಇರ್ಲಿ, ಸಮಾಧಾನ ಇರಲಿ ಹನುಮಂತ್, ಇರ್ಲಿ ಇರ್ಲಿ, ಸಮಾಧಾನ. ಇಲ್ಲ, ಏ ಉಗಿಯಂಗಿಲ್ಲ, ಯಾರು ಡ್ಯಾಶ್ ಮಾಡುವಂಗಿಲ್ಲ, ಸಮಾಧಾನವಾಗಿ ಆಟ ಆಡಬೇಕು. ಏ ಪ್ಲೇಯರ್ಸ್, ದಯವಿಟ್ಟು ದಯವಿಟ್ಟು ಎರಡು ತಂಡಕ್ಕೆ ಹಲೋ ಹಲೋ ಓ ಹಿರಿಯರ ಹೊರಗಿನವ್ರು ನೀವು ಯಾರು ಕೂಡ ಒಳಗ ಮೈದಾನದಾಗ ಬಂದು ಮಾತಾಡಬೇಡ್ರಿ. ಎರಡು ತಂಡ, ಏ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಹಲೋ, ಎರಡು ತಂಡದವ್ರ, ಏ ಎರಡು ತಂಡದವ್ರು ಇಲ್ಲಿ ಕೇಳಿಸ್ತಾರೆ. ಕ್ಯಾಪ್ಟನ್ಸ್, ಬೋತ್ ಕ್ಯಾಪ್ಟನ್ಸ್, ನೀವು ಅಗ್ರೆಸಿವ್ ಆಗಿ ಆಟ ಆಡಿದ್ರೆ ಎರಡು ತಂಡಗಳು ಡಿಸ್ಕ್ವಾಲಿಫೈ ಮಾಡಿ ಹೊರಗಾಕ್ಬಿಡ್ತೀವಿ. ಯಾರು ಅಗ್ರೆಸಿವ್ ಆಗಿ ಆಟ ಆಡುವಂಗಿಲ್ಲ, ಪ್ರಾಮಾಣಿಕತೆಯಿಂದ ಆಟ ಆಡ್ಬೇಕು. ಓಕೆ, ಈಗ ದಾಳಿಯನ್ನು ಮಾಡುತ್ತಿರುವ ಅಮರ್ ಎಂಟು ನಂಬರ್ ಆಟಗಾರರಿಗೆ ಅಬು ಸಾಬ್ ಬೂದಿಯಾಳ್ ಅವರು ಇಪ್ಪತ್ತು ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರು ಪಂದ್ಯ ಮುಗಿದ ನಂತರ ಸ್ವೀಕರಿಸಬೇಕು. ಮೂರು ಪ್ಲಸ್ ಎರಡು ಹಲವು ಐದು ಅಂಕಗಳು. ಏ ನೋಡ್ರಿ ಒಂಚೂರು. Official time. ಎರಡೂ ತಂಡದ ಆಟಗಾರರಿಗೆ ಇಲ್ಲಿ ಮನವಿ, ಯಾರು ಕೂಡ ಅಗ್ರೆಸಿವ್ ಆಗಿ ಆಟವನ್ನು ಆಡಬಾರದು. ಏ ಆ ಗ್ರೌಂಡ್ ಯಾಕೆ ಕೂತಿಲ್ಲ? ಇಲ್ಲಿ ನಡು ಬಂದು ಕುಡ್ರ ಸುಮ್ಮ ಯಾಕೆ ಅಲ್ಲಿ ಕೂತಿಲ್ಲ? ಬಾಯ್ ನಡು. ಅಲ್ಲಿ ಹಿಂದ ಪಾಪ ಹೆಣ್ಮಕ್ಳು ಕೂತಾರೆ. ಏ ಅಪ್ಪೆ, ಇಲ್ಲಿ ಹಿಂದ್ಗಡೆ ಕೂತವ್ರು. ಹಲೋ, ನೀ ಬಾಯಿ ಕಡೆ ಏನ್ ಹಿಂದ್ಗಡೆ ನಿಂತವ್ರು ಇದ್ರಲ್ಲ ಅಲ್ಲಿ, ಪಾಪ ಮಹಿಳೆಯರು ಬಂದಿದ್ದಾರೆ ಪಂದ್ಯವನ್ನು ವೀಕ್ಷಣೆ ಮಾಡ್ಲಿಕ್ಕೆ. ಏ ಕೈ ಕಟ್ಕೊಂಡು ನಿಂತಿರಲ್ಲ ರಾಜ್ಕುಮಾರ, ಏ ಮಾಯಪ್ಪ, ಏ ಎಲ್ಲಿದೆ ಕಮಿಟಿ ಅವ್ರು? ಅವ್ರು ಹಿಂದ್ಗಡೆ ಅವ್ರು ಎಲ್ಲರೂ ಕೂಡಿಸ್ಬಿಡ್ರಿ. ಅಲ್ಲಿ ಹೆಣ್ಮಕ್ಳು ಪಂದ್ಯವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದಾರ, ಅವ್ರಿಗೆ ಸ್ಥಳಾವಕಾಶ ಮಾಡಿಕೊಡ್ರಿ ಅಲ್ಲಿ ನೋಡ್ಲಿಕ್ಕೆ. ಕೂಡ್ಸ್ರಿ ಎಲ್ಲಾರು. ಏ ನೀವು ಹಿಂದೆ ನಿಂತವ್ರ, ಹಿಂದೆ ನಿಂತವ್ರ ಎಷ್ಟು ಜನ ಇದೀರಿ ನೀವು? ಅಲ್ಲ, ಟೀಮ್ ಜೊತೆ ಮ್ಯಾನೇಜ್ಮೆಂಟ್ ಎಷ್ಟು ಜನ? ಒಬ್ರೇ ಇರ್ಬೇಕಲ್ಲ, ಎಲ್ಲರೂ ಹೋಗ್ಬೇಕು. ಏ ಮಾಯಪ್ಪ ಹೊರಬೇಕು ಅವ್ರನ್ನೆಲ್ಲ, ಒಬ್ರೇ ಇರ್ಬೇಕಲ್ಲಿ. ಏ ಬ್ರದರ್, ನೀವು ಕೂತ್ಕೊಳ್ರಿ. ನಿಮ್ ಮ್ಯಾನೇಜ್ಮೆಂಟ್ ಯಾರಿದ್ರು ಕೂತ್ಕೊಳ್ರಿ. ಬ್ರದರ್, ನಿಮಗೆ ಹೇಳತ್ತೀವಿ ಕೂತ್ಕೊಳ್ರಿ ಅಂತ. ಇಲ್ಲ, ಆ ಕಡೆ ಆ ಮೂಲೆಗೆ ನಿಂತ್ಕೊಳ್ರಿ ಅಲ್ಲಿ.